ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅರಸು ದಾಖಲೆ ಬ್ರೇಕ್ ಮಾಡಿದ ಹಿನ್ನೆಲೆ ಸಕ್ಕರೆನಾಡು ಮಂಡ್ಯದಲ್ಲಿ ಅಭಿಮಾನಿಗಳಿಂದ ಸಂಭ್ರಮಾಚರಣೆ ಮಾಡಿದ್ದರು. ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣ ತಾಲೂಕಿನ ಮಾರಸಿಂಗನಹಳ್ಳಿ ಗ್ರಾಮದ ಮುಖ್ಯ ವೃತ್ತದಲ್ಲಿ ಸಿದ್ದರಾಮಯ್ಯ ಬೆಂಬಲಿಗರು ಸಿದ್ದರಾಮಯ್ಯರ ಬೃಹತ್ ಕಟೌಟ್ಗೆ ಕ್ಷೀರಾಭಿಷೇಕ, ಹಾಲು ವಿತರಣೆ, ಸಾರ್ವಜನಿಕರಿಗೆ ದಾಸೋಹ ಮಾಡಿ ಪಟಾಕಿ ಸಿಡಿಸಿ ಸಂಭ್ರಮಿಸಿದರು.
ಒಳ್ಳೆ ಆಡಳಿತ ಕೊಟ್ಟ ನಾಯಕನಿಗೆ, ಒಳ್ಳೆ ಆಡಳಿತ ಕೊಟ್ಟ ನಾಯಕನಿಗೆ, ಹಿಂದುಳಿದ ನಾಯಕನಿಗೆ, ಇದು ಇದು ಸರ್ಕಾರನ ಮುಂಚೂಣಿಯಲ್ಲಿ ನಡೆಸ್ತಾ ಇರುವಂತ ಸಿದ್ದರಾಮಯ್ಯನವರಿಗೆ, ಸಿದ್ದರಾಮಯ್ಯರಿಗೆ, ಸಿದ್ದರಾಮಯ್ಯವರಿಗೆ, ಸಿದ್ದರಾಮಯ್ಯವರಿಗೆ, ಒಳ್ಳೆ ಆಡಳಿತ ಕೊಟ್ಟಂತ ಸಿದ್ದರಾಮಯ್ಯವರಿಗೆ, ಒಳ್ಳೆ ಆಡಳಿತ ಕೊಟ್ಟ ಸಿದ್ದರಾಮಯ್ಯವರಿಗೆ, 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 ಸಿದ್ದರಾಮಯ್ಯನಿಗೆ, ಸಿದ್ದರಾಮಯ್ಯನವರಿಗೆ.
ಸುದೀರ್ಘ ಅವಧಿಯವರೆಗೆ ಸಿಎಂ ಆಗಿದ್ದ ಅರಸು ದಾಖಲೆ ಬ್ರೇಕ್ ಮಾಡಿ ಸಿದ್ದರಾಮಯ್ಯ ಮುಂದುವರೆಯುತ್ತಿದ್ದಾರೆ. ಅವರ ಮತ್ತಷ್ಟು ಕಾಲ ರಾಜ್ಯದಲ್ಲಿ ಸುದೀರ್ಘ ಸದೃಢ ಆಡಳಿತ ನಡೆಸಲಿ ಎಂದು ಪ್ರಾರ್ಥನೆ ಮಾಡಿದರು.
ಸರ್, ಇವತ್ತಿನ ವಿಶೇಷತೆ ಏನಂದರೆ, ನಮ್ಮ ಅಹಿಂದ ನಾಯಕ ದೇವರಾಜ ಅರಸು ಅವರು ನಮ್ಮ ಕರ್ನಾಟಕ ರಾಜ್ಯವನ್ನು ಅತಿ ಹೆಚ್ಚು ದಿನ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದರು. ಅವ್ರನ್ನ ರೆಕಾರ್ಡ್ ಬ್ರೇಕ್ ರೆಕಾರ್ಡ್ ಬ್ರೇಕ್ ಮಾಡ್ತಾಯಿದ್ದಾರೆ. ನಮ್ಮ ಹಿಂದುಳಿದ ವರ್ಗಗಳ ದೀನ ದಲಿತರ ಮುಖ್ಯಮಂತ್ರಿ ಆದಂಥ ಹಿಂದುಳಿದ ವರ್ಗಗಳ ದೀನ ದಲಿತರ ಮುಖ್ಯಮಂತ್ರಿ ಆದಂಥ ಸಿದ್ದರಾಮಯ್ಯವರು ಇವತ್ತು ರೆಕಾರ್ಡ್ ಬ್ರೇಕ್ ಮಾಡ್ತಾಯಿದ್ದಾರೆ. ಹಾಗಾಗಿ ಇವತ್ತು ನಮ್ಮ ಗ್ರಾಮದಲ್ಲಿ, ನಮ್ಮ ಮಾರ್ಸಿನಹಳ್ಳಿ ಗ್ರಾಮ ಮತ್ತು ಕೊರಮೇಡು ಗ್ರಾಮದಲ್ಲೂ ಎಲ್ಲರೂ ಕೂಡ ಸೇರಿ ಒಂದು ಸಂಭ್ರಮಾಚರಣೆ ಮಾಡ್ತಿದ್ದೀವಿ. ನಮ್ಮ ಅಜೆಂಡಾ ಏನಂದರೆ, ನಮ್ಮ ಹಿಂದುಳಿದ ವರ್ಗದ ನಾಯಕರು ಯಾವಾಗಲೂ ಮುಖ್ಯಮಂತ್ರಿಯಾಗಿ ಈ ಥರ ಮುಂದುವರಿಬೇಕು ಅಂದ್ಬಿಟ್ಟು ನಮ್ಮದೊಂದು ಅಭಿಲಾಷೆ. ಇನ್ನೂ ಹೆಚ್ಚಿನ ಕಾಲದಲ್ಲಿ ಮುಖ್ಯಮಂತ್ರಿ ಸ್ಥಾನದಲ್ಲಿ ಇರಲಿ, ಇನ್ನೂ ರಾಜಕೀಯದಲ್ಲಿ ಇನ್ನೂ ಉನ್ನತ ಸ್ಥಾನಕ್ಕೆ ಇರಲಿ. ನಮ್ಮ ಬಡ ಬಡವರಿಗೆ ತುಂಬ ಹೆಲ್ಪ್ ಆಗುತ್ತೆ. ಅನ್ನ ಭಾಗ್ಯ ಕೊಟ್ಟಿದ್ದಾರೆ, ಮತ್ತು ಮಹಿಳೆಯರಿಗೆ ಉಚಿತ ಬಸ್ ಪಾಸ್ ಕೊಟ್ಟಿದ್ದಾರೆ, ಮತ್ತು ಸ್ಕೂಲ್ ಮಟ್ಟದ ಹಾಲು ಅಭಿಷೇಕ ಸ್ಕೂಲ್ ಮಟ್ಟದ ಹಾಲ್ದು ಇದು ಕೊಟ್ಟಿದ್ದಾರೆ. ಇನ್ನೂ ಎಲ್ಲರಿಗೂ ಇನ್ನೂ ಹೆಚ್ಚಿನ ಬಾಜಗಳನ್ನು ಕೊಡ್ತಾ ಇನ್ನೂ ಹೆಚ್ಚಿನ ಬಾಜ ಸರ್ದಾರ ಅಂತ ಅವರು ದಾಖಲೆ ರಾಮಯ್ಯ ಅಂತ ಒಂದು ಹೆಸರು ಮಾಡಿದ್ದಾರೆ.
ಹಾಲಿನ ಭಾಗ್ಯ ಕೊಟ್ಟವ್ರಂತೆ.
ಈ ಒಂದು ಬಾಜದಲ್ಲಿ ಒಂದು ಹಬ್ಬದ ವಾತಾವರಣ ಸೃಷ್ಟಿಯಾಗಿದೆ. ನಾವು ಈ ಮುಖ ಈ ಮುಖಾಂತರ ಕೇಳ್ಕೊಳ್ಳೋದೇನೆಂದರೆ, ಇನ್ನೂ ಹೆಚ್ಚಿನ ರಾಜಕೀಯದಲ್ಲಿ ಇನ್ನೂ ಒಂದು ಹೆಚ್ಚು ಒಂದು ಸ್ಥಾನ ಅವ್ರಿಗೆ ಲಭಿಸಬೇಕು ಅಂತ ಲಭಿಸಬೇಕಾಗಿ ಈ ಮೂಲಕ ಕೇಳ್ಕೊಳ್ತಿದ್ದೀವಿ.
ನಮ್ಮ ಶ್ರೀರಂಗಪಟ್ಟಣ ತಾಲೂಕಲ್ಲಿ ಮಾರಸಿಂಗನಹಳ್ಳಿ ಕೊರಮೆಗುಣಕೊಪ್ಪಲ ಗ್ರಾಮ ಎರಡು ಒಟ್ಟಿಗೆ ಹೋಗ್ತಾ ಇರುವಂಥ ಗ್ರಾಮ. ಅದರಲ್ಲೂ ನಮ್ಮ ಸನ್ಮಾನ್ಯ ಸಿದ್ದರಾಮಯ್ಯನವರು ಈ ರಾಜ್ಯದಲ್ಲಿ ಮುಖ್ಯಮಂತ್ರಿಯಾಗಿ ಎರಡು ಬಾರಿ ಎರಡು ಬಾರಿ ಜನಕ್ಕೆ ಭಾಳ ಉನ್ನತವಾಗಿ ಎಲ್ಲ ಧರ್ಮ ಕರ್ಮ ಎಲ್ಲ ಅಂದೆ ಎಲ್ಲ ಸಮಾಜನ ಒಗ್ಗೂಡಿಸ್ಕೊಂಡು ಸಮಾಜದಲ್ಲಿ ಏನು ಆಗುಹೋಗುಗಳು ನೋಡ್ಕೊಂಡು ಎಲ್ಲ ಭಾಗ್ಯವನ್ನು ಕೊಟ್ಕೊಂಡು ನಮಗೆ ಸಿದ್ದರಾಮಯ್ಯನವರು ಎಲ್ಲ ಭಾಗ್ಯವನ್ನು ಸರ್ಕಾರದಲ್ಲಿ ಏನು ಜ ಬಡ ಜನಕ್ಕೆ ಮತ್ತು ಹಿಂದುಳಿದವ್ರಿಗೆ ಏನು ಸಿಗಬೇಕು ಅದಂಥ ಏನು ಭಾಗ್ಯಗಳು ಏನು ಏನು ಸಿಗಬೇಕು ಅಂದರೆ ಈಗ ತಿರ ಭಾಗ್ಯ, ಹಾಲು ಭಾಗ್ಯ, ಬಸ್ಗೆ ಹೆಣ್ಮಕ್ಳಿಗೆ ಭಾಗ್ಯ, ಅದು ಬಡವ್ರಿಗೆ ಜ್ಯೋತಿ ಭಾಗ್ಯ, ಅಲ್ಲಿಂದ ಮಕ್ಕಳಿಗೆ ಈಗ ಎಜುಕೇಷನ್ ಮಾಡಿರುವಂಥ ಮಕ್ಕಳಿಗೆ ಎಲ್ಲ ಇದು ಏನು ಡಿಗ್ರಿ ಸ್ಟೂಡೆಂಟ್ಗಳಿಗೆಲ್ಲ ಒಂದೂವರೆ ಸಾವಿರದಿಂದ ಮೂರು ಸಾವಿರ ರೂಪಾಯಿ, ಮತ್ತು ಮಹಿಳೆಯರಿಗೆಲ್ಲ ಎರಡೆರಡು ಸಾವಿರ ರೂಪಾಯಿ ಬ ಇದು ಬ ಇದು ಬಸ್ ಪಾಸು ಉಚಿತವಾಗಿ ಕೊಟ್ಟಿದ್ದಾರೆ, ಅನ್ನ ಭಾಗ್ಯ ಕೊಟ್ಟಿದ್ದಾರೆ, ಹಾಲು ಭಾಗ್ಯ ಕೊಟ್ಟಿದ್ದಾರೆ. ಎಲ್ಲ ಭಾಗ್ಯವನ್ನು ಕೊಟ್ಟು ಈ ಸರ್ಕಾರದಲ್ಲಿ ಸುಬತ್ತ ಆಡಳಿತವನ್ನು ಮಾಡ್ತಾ ಇದ್ದಾರೆ. ಇನ್ನೂ ಹತ್ತಾರು ವರ್ಷ ಅವರೇ ಆಡಳಿತವನ್ನು ಮಾಡಿ ಈ ಸಮಾಜದಲ್ಲಿ, ಈ ಕರ್ನಾಟಕದಲ್ಲಿ ಉನ್ನತವಾಗಿ ಇನ್ನೂ ಬೆಳಿಬೇಕು ಅಂತ ಹೇಳ್ತಾ.